ಇಲ್ಲಿ ಸೇರಿರುವುದು ಉದ್ದೇಶ ಏನು ಅಂತಂದರೆ, ನಮ್ಮಿಂದ ಏನಾದರೂ ಒಂದು ಸ ಇನ್ನೊಬ್ಬರಿಗೆ ಸಹಾಯ ಆಗಲಿ ಅಂತ ಇಲ್ಲಿ ಸೇರಿದ್ದೀವಿ. ಸಂಘಟನೆ ಅಂದರೆ ಜನ ಎಲ್ಲ ಒಟ್ಟಾಗಿರೋದು ಅಂತ ಅರ್ಥ. ಸಂಘಟನೆಯಲ್ಲಿ ಬಲವಿದೆ, ಗುಂಪಿನಲ್ಲಿ ಬಲವಿದೆ. ನೀವು ಯಾವುದೇ ಕೆಲಸಕ್ಕೆ ಒಬ್ಬರೇ ಹೋದಾಗ ಯಾವ ಥರ ಕೆಲಸ ಆಗುತ್ತೆ, ಇಬ್ಬರು ಹೋದಾಗ ಯಾವ ಥರ ಕೆಲಸ ಆಗುತ್ತೆ, ಹತ್ತು ಜನ ಹೋದಾಗ ಯಾವ ಥರ ಕೆಲಸ ಆಗುತ್ತೆ. ಒಬ್ಬರು ಹೋದಾಗ ಆಚೆ ಕಡೆ ಹೋಗಿ ಅಂತಾರೆ, ಇಬ್ಬರು ಮೂವರು ಹೋದಾಗ ನೋಡೋಣ ಇರಿ ಅಂತಾರೆ, ಹತ್ತು ಜನ ಹೋದರೆ ಅವನು ಕೂರಿಸಿ ಅವನ ಕೆಲಸ ಮಾಡಿಸ್ಬಿಡ್ತಾರೆ. ಹಾಗಂತಂದರೆ ಒಂದು ದಾರಕ್ಕೆ ಸಿಂಗಲ್ ದಾರ ತಗೊಂಡ್ರೆ ನಾವು ಈಸಿಯಾಗಿ ಕಿತ್ತಾಕ್ಬೋದು. ಅದೇ ರೀತಿ ಎರಡು ಮೂರು ನಾಲ್ಕು ಐದು ದಾರಗಳು ಸೇರಿ ಒಂದು ಹಗ್ಗ ಕಟ್ಟಿದಾಗ ಒಂದು ಲಾರಿಯನ್ನು, ಒಂದು ಬಸ್ಸನ್ನು, ಒಂದು ಬೋಟನ್ನು, ಒಂದು ಹಡಗನ್ನು ಕೂಡ ಎಳೆಯಬಹುದು. ಅದಕ್ಕೋಸ್ಕರ ಒಬ್ಬರು ಇಬ್ಬರಿಂದ ಕೆಲಸಗಳು ಆಗೋದು ಕಷ್ಟ, ಸಂಘಟನೆಯಿಂದ ಕೆಲಸಗಳಾಗ್ತವೆ. ಇವಾಗ ಎಲ್ಲರೂ ಹೇಳ್ತಾ ಇದ್ರು ಮಹಿಳಾ ಸಬಲೀಕರಣ. ಈಗ ಅದನ್ನು ನಾವೇನೂ ಮಾಡಬೇಕಾಗಿಲ್ಲ, ಅವರೇ ಸಬಲೀಕರಣ ಆಗ್ತಾ ಇದ್ದಾರೆ. ಎಸ್ ಎಲ್ ಸಿ ರಿಸಲ್ಟ್ ನೋಡಿ, ಮಹಿಳೆಯರು ಪ್ರಥಮ ಸ್ಥಾನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಾಗಿದ್ದಾರೆ. ಪಿ ಯು ಸಿ ನೋಡಿ, ಮೆಡಿಕಲ್ ನೋಡಿ, I A S ನೋಡಿ, ಕೆ ಎ ಎಸ್ ನೋಡಿ, ಇಂಜಿನಿಯರಿಂಗ್ ನೋಡಿ, ಎಲ್ಲ ಮಹಿಳೆಯರೇ ಜಾಸ್ತಿ ಸಂಖ್ಯೆಯಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಇಲ್ಲಿ ಸಂಘಟನೆ ಅಂತಂದರೆ ಒಟ್ಟಾಗಿ ಹೋಗ್ತಾ ಇರೋದು, ಮತ್ತೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು, ಮತ್ತು ಉಳಿದವರನ್ನು ರಕ್ಷಣೆ ಮಾಡ್ಕೋಬೇಕು. ನಾವು ಸಂಘಟನೆ ಸೇರಿಕೊಂಡ್ರೆ ಏನು ಅನುಕೂಲ ಆಗುತ್ತೆ, ಏನು ಬರುತ್ತೆ? ನನಗೊಂದು I D card ಕೊಡ್ತೀರಾ? I D card ತೋರಿಸಿದ್ರೆ ಪಾಸಲ್ಲಿ ಶೋರೂಮ್.